ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ಪಾರಕ್ಕನ್ ಜಿಪುಣತನದ ವಿಡಿಯೋ ಹಾಕ್ರಿ ಅಂತ ಬಹಳಷ್ಟು ಜನ ನಂಗೆ ಕಮೆಂಟ್ ಮಾಡಿದ್ರಿ. ನಮ್ ಪಾರಕ್ಕನ್ ಜಿಪುಣತನ ಎಷ್ಟೈತೆ ಅನ್ನೋದು ಈ ವಿಡಿಯೋದಾಗ ನೋಡ್ರಿ. ಬಹಳಷ್ಟು ಜನ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಂಗಿಲ್ಲ. ಪ್ಲೀಸ್ ದಯಮಾಡಿ ಒಂದು ಕಮೆಂಟ್ ಮೂಲಕ ನಮಗೆ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ. ವೀಕ್ಷಕರೇ, ದಿನಾಲು ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಮೋಸದ ಮದುವೆ ಅನ್ನೋ ಒಂದು ವಿಡಿಯೋನ ಹಾಕಾಕತ್ತೇವಿ. ದಯಮಾಡಿ ಎಲ್ಲರೂ ಆ ವಿಡಿಯೋನ ನೋಡ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಆ ವಿಡಿಯೋಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೇವಿ. ವೀಕ್ಷಕರೇ, ಬೆಳಗ್ಗೆ ಐದು ಮಂದಿ ಸಸ್ತಾರದ ನಮ್ಮ ಲಕ್ಷ್ಮಕ್ಕನ ಕತಿ ಬರ್ತೈತಿ ಹಾಗೂ ಸಾಯಂಕಾಲ ಮೋಸದ ಮದುವೆ ವಿಡಿಯೋ ಬರ್ತೈತಿ. ದಯಮಾಡಿ ಇವೆರಡೂ ವಿಡಿಯೋಕ್ಕೆ ನಿಮ್ ಸಪೋರ್ಟ್ ಅನ್ನ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ನೋಡಂದಿ ಇವ್ರನ್ನ ಹಡಬಿಟ್ಟಿ ಸಸ್ತಾರ್ನ ಆ ಬರು ಟೈಮ್ ಆತು, ಎಂಟೂವರೆ ಮ್ಯಾಗ ಆಗೈತಿ, ಇನ್ನು ರೊಟ್ಟಿ ಗಂಟೆ ಹೊರಗ ಬಂದಿಲ್ಲ. ರೊಟ್ಟಿ ಮಾಡಕತ್ತೀರೋ ಏನ್ ಅಲ್ಲೇ ಕೋಣಮ್ಗಿ ಮೇಲೆ ಮಕ್ಕೊಂಡ್ ಗಿಕ್ಕೊಂಡಿರ? ಇಲ್ಲೋಡ ಹೆಸರಿಗೆ ಹೇಳಾಕಷ್ಟ ಐದ್ ಮಂದಿ ಸಸ್ತ್ಯಾರ. ಹಾ ನೋಡ್ತೀಯ, ಒಬ್ಬೆ ಕೆರ ಕಾಣ್ತಾಳ ಒಳಗ. ಹಾ ಯವ್ವ, ನಮ್ಮ ಅತ್ತಿಗೆ ಒದ್ರದ್ ಬಿಟ್ಟು ಮತ್ತೊಂದೇನು ಗೊತ್ತಿಲ್ಲ ಯವ್ವ. ಬಾಳೆ ರೊಟ್ಟಿ ಗಂಟೆ ಮುಂಜಾನೆ ಕಟ್ಟಿ ಕಟ್ಟಿ ಮ್ಯಾಗಿಟ್ಟೇನಿ. ಹಾ ಇದಕ್ ತಗೊಂಡ್ ಹೋಗಕ್ ಧಾಡೆನ ಆಳ್ ಬಂದ್ ನಿಂತಾವಂತ ಇಲ್ಲಿ ಒಳಗ್ ಒದ್ರಾಕ್ ನಿಂತಾಳ. ಊರ್ ಮದುಗಳಿಗೆ ನಾವು ಹೊಲಕ್ ಹೊಂಟ್ರ ಸಮಾಧಾನ ಆಗ್ಲಿಲ್ಲ ಈಕಿಗೆ. ಆ ತಗೊಂಡು ತಾ ಹೊಂಟಾಳ ಇವತ್ತ. ಹಾ ತಾಜ್ಗೊಂದ್ ಹೆಜ್ಜೆ ಇಟ್ಕೊಂತ ಯಾವಾಗ ಹೋಗಿ ಹೊಲಕ್ ಮುಟ್ತಾಳ ಏನ ದೇವ್ರಿಗೆ ಗೊತ್ತ. ಅದಿರನ್ಲೇ ಇಲ್ಲ. ಹಾ ಹೇಳಿದ್ರಲ್ಲ ಕೋಣಮ್ಗಿ ಮೇಲೆ ಮಕ್ಕೊಂಡಿರೇ ಏನ ಅಂತ ಹೇಳಿ. ಎಲ್ಲಾರ ಮನ್ಯಾಗೂ ಕಲ್ಲಿನ ಕೋಣಮ್ಗಿ ಅದಾವು. ನಮ್ಮ ಮನ್ಯಾಗ ನಮ್ಮ ಅತ್ತಿ ಹತ್ತಿದ್ ಮಾಡ್ಸಾಳ, ಅದಕ್ಕ ಸಸ್ತ್ಯಾರು ಮಕ್ಕೊಂಡು ನಿದ್ದಿ ಮಾಡ್ತಾರ. ಎಲ್ಲ ಬಿಟ್ಟಿ ಹಾ ಉತ್ರ ಕುತ್ರ ಕೊಡ್ತಾಳ ನೋಡು ಬೆಂಡ್ಲಿ. ಹಿರಿಯ ಕಂಚಾಳಿ ಮನೆ ಮಂದಿಗಂತ ಬೇ ಈ ಹಿರಿಯ ಸಸಿನ ಅಡ್ನಾಡಿ ಕುಡೈತಿ. ಇದ್ರ ಹಿಂದ್ ಬರೋ ಎಲ್ಲ ಪಿಕ್ನ ಸಿವಾದವು. ಅತ್ತಿಯರ ಕೊಳ್ಳಿ ಸಂಜೆ ಮುಂದೆ ಬಂದು ಉಳಿದಿದ್ ಬೇಗಳ ಬೈಯುವಂತ್ರಿ. ಆಳಿಗೆ ಕಾಲಿ ಕುಂದ್ರಿಸಿ ಪಗಾರ ಕೊಡೋದಕ್ಕತಿ. ಬಡ ಬಡ ಹೋಗ್ರಿ, ಒಂಬತ್ತಾತ. ಅಯ್ಯವ್ವ ಅಡ್ಬಿಟ್ಟಿ ಮಿಂಡ್ರ್ಯಾರ ನೀವ ಬುದ್ಧಿ ಹೇಳ್ರಿ ಬೇ ನನಗ. ಆ ನಾ ಅತ್ತೆಲ್ಲ ನೀವ ಅತ್ತೆಗಿರಿ. ಅಷ್ಟು ಗೊತ್ತಿಲ್ಲ ನಿಮಗ ಹೆಂಗ ದೇಹ ಬೆಳ್ದೈತೆ ಏನೋ. ಅಲ್ರಿ, ನೀವು ಒಂದನೊಂದು ಕಾಲದಾಗ ಸಸಿಯಾಗೆ ಬಂದಿರಿ, ಈಗ ನಾವು ಬಂದೇವಿ. ಈಗ ನಮ್ಮನ್ನ ನೀವು ಆತೀರಿ, ನಿಮ್ಮನ್ನ ನಾವು ಆತೀವಿ ನಾಳೆ. ಯವ್ವ ಏನ್ ಅಡ್ಬಿಟ್ಟಿ ಮಿಂಡ್ರ್ಯಾರ ಅದಾರ ಬೇ ಹೋಸರು. ಉತ್ರ ಕುತ್ರ ತರ್ಕಕ್ ತರ್ಕ. ಉರು ಬೋಸಡ್ಯಾರ ಇನ್ನೊಟ್ ಹತ್ ನಿಂತ್ ನಿಂದ್ರ ತಲಿ ಹುಚ್ಚ ಹಿಡಿಸ್ತಾರ ಬೇ ನಂದು. ಕಾಲೊಂದು ಎಂತ ಸೇತ್ತ ಒಂದಿ ಏನಾಗ್ಯಾವ ಏನ ಒಳಗ. ಲಕ್ಷ್ಮಕ್ಕ ಯಾಕ ಒಂದ್ ನಮನಿ ನದಿಯಲ್ಲಿ ಇವತ್ತ? ಯಾಕ ಸಸ್ಯಾರ್ ಕೊಟ್ಟು ನ್ಯಾಯ ಮಾಡಿ ಏನ್ ಮನ್ಯಾಗ? ಯವ್ವ ಈ ಪಾರಿಗರ ಊರ್ ಮಂದಿ ಹೇಳ್ತಾರ ಬೇ. ಅಂದ್ರು ಈಕಿ ಮೂರ ಮಂದಿ ಹೆಟ್ಟಾರ ಅನ್ನಕ್ಕೆ ನೋಡಿಕಿ. ತನ್ನ ಮಕ್ಕಳಿಗೆ ಮೂವತ್ತೈದಾಗ್ಯಾವ, ಕನ್ಯೆ ಹುಡುಕಿ ಮದ್ವಿ ಮಾಡಕ್ ಹಿಮ್ಮತ್ ಆಗ್ವಲ್ದ. ಮಂದಿ ಸಸ್ಯಾರ್ದು ಹೆಂಗ್ ಕೆಬರ್ತಾವ ನೋಡು ಕಚ ಕಚ ಕಚ. ಹೋಗ ಯವ್ವ ಪಾರವ್ವ, ಇವತ್ತಲ್ಲ ಯವ್ವ ದಿನಾ ಅದ ಕತಿನ ಮನ್ಯಾಗ ಸಾಕಾಗೈತ್ ಬೇ. ಅಯ್ಯ ಲಕ್ಷ್ಮಕ್ಕ ಒಳೆ ಹೇಳ್ದಿ. ಆ ಕೋಣದ ಮುಂದ ಕಿನ್ನೂರಿ ಬಾರಸ್ತಂಗ ನಿನ್ನ ಬಾಳೆವು. ಹ್ಮ್ ನಮ್ ಪಾರಕ್ಕನ ಮಕ್ಕಳಿಗೆ ಮೂವತ್ತೈದಾಗ್ಯಾವು. ಆ ಅವ್ರ ಕನ್ಯೆ ಹುಡುಕೊಂಡಿದ್ರು, ಈಕಿ ಹ್ಞೂ ಅಂದು ಮಾಡ್ಲಿಲ್ಲ. ಆ ಜಾತಿ ಯಾರು ಈ ಜಾತಿ ಯಾರು ಅಂದು ದಿಮಾಕ ಮಾಡಿದ್ಲು. ಈಗ ತಾ ಹುಡ್ಕ್ಯಾಡಕ್ ಕುಂತಾಳ, ಕನ್ಯೆ ಸಿಗ್ವಲ್ವು. ಹಿಂಗಿದ್ದಾಗ ಸಸ್ತ್ಯಾರ್ ಹೇಳಿದ್ರ ಆಕಿಗೆ ಏನ್ ತಿಳಿಬೇಕು? ಆಕೆಲ್ಲ ಕೆದರ್ ತಿಳ್ಕೊಬೇಕಂತ ಖರೇವು ತಿಳಿಬೇಕಲ್ಲ ಲಕ್ಷ್ಮಕ್ಕ. ಈಕಿಗೆ ಯಾವಾಗ ಸಸ್ತ್ಯಾರ್ ಬರ್ಬೇಕು, ಯಾವಾಗ ಅನುಭವ ಆಗ್ಬೇಕು? ಎಲ್ಲ ಭ್ರಮೆ.
ಎಲ್ಲ ಹಡ್ಬಿಟ್ಟಿ ನಂದಂದ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳೆ ಕಿರೇಣಿ. ಏನಂದಿ, ಸಸ್ತ್ಯಾರ ಬಂದಿಲ್ಲ ಅಂತ ಹಂಗ್ಸಾಕತ್ತಿ ಏನ್ಲಿ ನನಗ? ಹಾ ಊರ್ ಕ್ವಾಣಿ. ಅಯ್ಯ ಪಾರಕ್ಕ, ಬರೇ ತಪ್ಪ ಅಪಾರ್ಥ ಮಾಡ್ಕೊಂತೀವ ನೀನ್. ಹಾಗ ನೀನ ಸಸ್ತ್ಯಾರ್ ಬರ್ಲಾರ್ದ ಇನ್ನೂ ಅನುಭವ ಇರ್ಲಾರ್ದನೋ ಈ ನಮ್ನಿ ಮಂದಿದು ಕೆದರಿ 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 ನೋಡ್ತಿದಿ. ಸಸ್ತ್ಯಾರ್ ಬಂದ್ರ ಇನ್ನೂ ಏನ್ ಮಾಡಾಕಿಲ್ಲ ಅಂತ ಸಂಕ್ಷಿಪ್ತ ಹೇಳಿದೆ. ರೇಣಿ ಪಾರಿ ಇಬ್ರು ಜಗಳಕ್ ನಿಂತ್ರೆ ಅಂದ್ರ ಯವ್ವ ನನ್ನ ತಲೆ ಗಿರ್ರ ಅಂತತ್ಲೆ. ಮನ್ಯಾಗ ಸಾಕಾಗಿ ಸಸ್ತ್ಯಾರ್ ಕೂಡ ಹಾಕಾಡಿ ಯವ್ವ ಹೊಲ್ದಾಗ ರೊಟ್ಟಿ ನೆಮ್ಮದಿಲಿ ಇರ್ಬೇಕಂತ ಬಂದ್ರ ಇಲ್ಲಿ ಇದ ತಿಂಡಿ ನಿಮ್ದು? ಯವ್ವ ಇವ್ರ ಎರಡು ಮಂದಿ ಜಗಳ ಮಾಡಕತ್ರ ಪಾತಕರ ಯಾರೊಬ್ರು ಹಿಂದ್ ಸರಂಗಿಲ್ಲ ಯವ್ವ, ಹಾವು ಮುಂಗ್ಸಿದ್ದಂಗ. ಮತ್ತಿ ಪಾರಂದು ಅಕ್ಕ ಎಲ್ಲಾದ್ರಾಗ ಕಂಜೂಸ್ ಮಾಡ್ತಾರ, ಮತ್ತೆ ಜಗಳ ಮಾಡೋದ್ರಾಗ ಕಂಜೂಸ್ ಮಾಡಂಗಿಲ್ಲ ನೋಡ್ರಿ. ಏನ ಬುದ್ಧಿಗ ಇಲ್ಲ ಈಗ ಇವ್ರಿಗೆ. ಯವ್ವ ಹೌದ್ವಾ ಲಕ್ಷ್ಮಕ್ಕ, ನನಗೂ ಇವತ್ತ ತಲೆ ಚಿಟ್ಟ ಅನ್ನಂಗಾಗೈತ್ವೆ. ನಮ್ಮ ಅತ್ತಿ ಬರ ಮಟನ ಒದ್ರೈತಿ. ಮನ್ಯಾಗಿನ ನಿಗ್ರಹನ ಸಾಕಾಗ್ಯಾವ ಲಕ್ಷ್ಮಕ್ಕ, ಎಲ್ಲರೂ ಹೋಗ್ಬೇಕ್ ಬಿಡ ಯವ್ವ. ಬಾರ್ಲೆ ಹಡ್ಬಿಟ್ಟಿ ಉಳ್ಕೊಂಡು ಇವತ್ತ, ಇಲ್ಲಾದ್ರ ಇತ್ತಿವತ್ ನಿನ್ ಜಾತ್ರಿ ಬೆಂಡ್ಲಿ. ಎಲ್ಲರ ಅಂದ್ರ ಎಲ್ಲಿ ಹೋಗುದ್ಲೆ ರೇಣಿ? ಮೊನ್ನೆರ ತವ್ರ ಮನಿಗೆ ಎಂಟು ದಿನ ಹೋಗ್ ಬಂದೇನಿ. ನಮ್ ಗೌಡ ಹುಯಿ ಅಂತತಿ ಎಲ್ಲರ ಹೊಕ್ಕನೆ ಅಂದ್ರ. ಯವ್ವ ಗಂಡುಗಳು ಸೆಡದ್ರ ಹೇಳಕೊಲ್ ನೀವೇ? ಹಾ ಒಂದಿನ ನಾರ ಮನ್ಯಾಗಿದ್ದು ಕುಂದ್ರುದಿಲ್ಲ ನೆಟ್ಟಗ. ಅಂತದ್ ಕುತ್ಕೊಂಡು ಎಲ್ಲಾರು ಹೆಂಡ್ರಿ ಎಂಟು ದಿನ ಹೊಕ್ಕಾರ ಅಂದ್ರ ಮುಕುಳಿಗೆ ಚುಟಕ್ ಅಂತ ಹುಳ ಕಡ್ದಂಗ ಅಕ್ಕ ಅವ್ರಿಗೆ. ನಮ್ದ ಗಂಡಂದ ಹಂಗಿಲ್ಲ ಬಿಡ್ರಿ. ಮತ್ತೆ ಒಂದ್ ತಿಂಗಳ ಹೋಗ್ ಬಂದೇನಿ ನೋಡ್ರಿ ಸುಟ್ಟಿಗೆ, ಮತ್ತೆ ಹುಡುಗರ್ಗ ಕರ್ಕೊಂಡ. ಅಲ್ಲ ಪಾತಿ, ನಿನ್ ಗಂಡಗ ಇದ್ದುರಾಗ ಮೂರ್ ಮನಿ ಅದಾವೆ, ಒಬ್ಬೇಕಿಲ್ಲ ಅಂದ್ರ ಇನ್ನೊಬ್ಬರ ಮನಿಗೆ ಹೊಕ್ಕಾನ. ನನ್ ಗಂಡಂದು ಹಂಗಲ್ಲ, ಒಬ್ಬೇಕೆ ನಾ ತ್ರಿಪುರ ಸುಂದ್ರಿ ಏಂತಿ. ಅಯ್ಯ ತ್ರಿಪುರ ಸುಂದ್ರಿ ಅಂತ ಏಳೂರ್ ಜಿಬ್ ಹಡ್ರ ಎಲ್ಲೇ ಉಚ್ಚಿ ಒಯ್ದ್ರ ನೀರಡಿಕೆ ತನ್ನ ಜಾಯ್ಮಂದಕ್ಕೆದಾಳ. ಯವ್ವ ನನ್ ಗಂಡನ ಹತ್ರ ಹನ್ನೆರಡು ತಿಂಗಳ ಕೆಲಸ ಯವ್ವ, ಯಾವಾಗ ಸುಟ್ಟಿ ಇರ್ತತೆ ಏನ ಅವಂಗ ದೇವ್ರ ಬಲ್ಲ. ದಿನಾ ಬೆಳಗಾರ ಒಂದಿನ ನಾಲ್ಕು ಚಪಾತಿ ಒಂದಿನ ನಾಲ್ಕು ರೊಟ್ಟಿ ಕಟ್ಟಬೇಕ ಯವ್ವ. ಡಬ್ಬಿ ಕಟ್ ಕಟ್ಟೆ ವಾಕರ್ ಕಿಟ್ಟೈತ್ ನೋಡ್ ನನ್ ಜನ್ಮ. ನೌಕರಿ ಗಂಡ ನೌಕರಿ ಗಂಡ ಅಂತ ಒಂದ್ ಅತಿ ಸಾಯ್ತವ. ಎದಕ್ಕ ಯವ್ವ ಮುಂಜಾನೆ ಎದ್ದು ನಸಿಕ್ನ ಡಬ್ಬಿ ಕಟ್ಟಕನ? ಅದ ಸಯ್ಯ ಯವ್ವ, ನಮ್ಮ ಮನ್ಯಾಗು ಮುಂಜಾನೆ ಎದ್ದು ಬೇ ಐದು ಡಬ್ಬಿ ಅಕ್ಕವ. ಐದು ಡಬ್ಬಿ ಯಾರ್ಯಾರಿಗೆ ಕಟ್ತೀರ ಯವ್ವ? ಅಲ್ಲೇ ಪಾರಿ, ಐದ್ ಮಂದಿ ಗಂಡ ಮಕ್ಕಳು ನನಗ, ಮತ್ತ ಐದು ಮಂದಿ ಹೊಕ್ಕರ್ ದುಡ್ಯಾಕ ಐದು ಡಬ್ಬಿ ಕಟ್ತೀರಿ ಇಲ್ಲ? ಹೌದಲ್ಲ ಲಕ್ಷ್ಮಕ್ಕ? ಮತ್ ನಿನಗೂ ಕಟ್ಟ್ಯಾರಲ್ಲಿ ಹೊಲಕ್ಕ. ಹೋಗ ಯವ್ವ ಪಾರವ್ವ, ಇವತ್ತ ನಂದರ ಶನಿವಾರವ ಒಪ್ಪತ್ತಿರ್ತ ನೀನ ಅಡಿಗೆ ಕಟ್ಟಬೇಡ ಇವತ್ತ. ಅಯ್ಯೋ ಅಯ್ಯೋ, ಈಕಿದ್ ಬೇಸೈತೆ, ಈಗ ಅಡಿಗೆ ಕಟ್ಕೊಂಡ್ ಬರ್ತಾ ಅಂತ ಹೇಳಿ ನಾ ಇವತ್ತ ಒಲಿ ಉರಿ ಮಾಡಿಲ್ಲ. ಏನಾತ್ರಿ ಒಲಿ ಉರಿ ಮಾಡಿಲ್ಲ ಇವತ್ತ? ಹೂನ ಮೀನಾಕ್ಷವ್ವ, ದಿನಾ ಲಕ್ಷ್ಮಕ್ಕ ಎರಡ್ ಮಂದಿ ಅಡಿಗೆ ತರದಕ್ಕ ಸುಳ್ಳ ಕೆಡ್ತತಿ, ಎದಕ್ಕ ಬೇಡ ನಾನು ಮಾಡಿ ಕೆಡ್ಸೋದು ಅವರು ತಂದ್ ಕಟ್ಟ ಕೆಡ್ಸೋದು ಬೇಡ ಅಂತ ಹೇಳಿ ಯವ್ವ ಇವತ್ತ ನಾ ಏನೇನು ಕಟ್ಕೊಂಡ್ ಬಂದಿಲ್ಲ. ಆ ಜಿಬ್ಮೂಳಿ ದಿನ ಏನ್ ಕಟ್ಕೊಂಡ್ ಬಂದ ಬಕ್ಬರ್ ಬೀಳ್ತಿದಿ. ಒಂದಿನ ಚುಮ್ಮರಿ ತನ್ನೆ, ಒಂದಿನ ಅವಲಕ್ಕಿ ತೋರ್ಸ್ಕೊಂಡ್ ಬಂದೆ, ಹಾ ಒಂದಿನ ಎರಡ್ ಬಾಳೆಹಣ್ಣು ಇಟ್ಕೊಂಡ್ ಬಂದೆ. ಗಳಿಸಿ ಗಂಗಾವನ್ ಕುಂದ್ರಿಸಿ ನಾಳೆ ಸಸ್ತ್ಯಾರ್ ಗೀಡ್ ಮಾಡಿ ಹೋಗ್ತೈತೆ ಮೂಳಿ. ಅಲ್ಲೇ ಪಾರವ್ವ, ಒಲಿಗೆ ಬೆಂಕಿನ ಹಾಕಿಲ್ಲ ಅಂತಿದಿ, ಹಂಗ ಬಂದೇನ ಹಂಗಾರ ಮುಂಜಾನಿಂದ? ಅಯ್ಯ ಬೇಷ್ ಬಿಡು ಲಕ್ಷ್ಮಕ್ಕ, ನಿಂದೊಂದ್ ದೊಡ್ಡ ಕತಿನ. ಹಾ ದಿನ ತರ್ತಿದ್ದಿ ಮತ್ ಇವತ್ತು ತರ್ತೀಯ ಬಿಡು ಅಂತ ಹೇಳಿ ನಾನು ಸುಳ್ಳ ಬೇಡ ಒಮ್ಮೆ ಚಂದಾಗಿ ಮಧ್ಯಾಹ್ನ ಉಂಡ್ರಾತ ಮತ್ತೆಲ್ಲ ಮುಂಜಾಗ್ ಮಾಡಕ್ ಹೋಗ್ಲಿ ಅಂತ ಹೇಳಿ ಹಂಗ ಬಂದೇನೆ. ಇವ ಒಂದ ಕಪ್ ಚಾ ಕುಡ್ದು ಅದು ಕರೇದ. ಈ ಕಂಜೂಸ್ ಪಾರಂದು ಅಕ್ಕ ಯಾವಾಗ ಬಿಳೆ ಚಾ ಕುಡ್ದಾರು ಮತ್ತ ಕರೇದ ಅಂತ ಹೇಳಕ್ ಕುಂತಾರ. ಯವ್ವ ತಾಯಿ ಅಡ್ಗಿ ಮನೆ ನೋಡಿದ್ರ ಖಾಲಿ ಖಾಲಿ ಮನಿ ಯವ್ವ, ಹೆಂಗ್ ಕೂಳ್ ಕುಸ್ತಾಳೋ ಅದು ಗಂಡರ ಹೆಂಗ್ ಉಂತತ್ಯೋ, ಈ ಕರೆ ಹೆಂಗ್ ಜೀವಂತದಾಳೋ ದೇವ್ರ ಬಲ್ಲ. ಅರೆ ಮೀನಾಕ್ಷಿಂದು ಅಕ್ಕ, ನಮ್ದ ಓಣಿ ಒಳಗ ತಿರ್ಗಾಡಿ ತಿರ್ಗಾಡಿ ದಿನ ಒಬ್ಬರದ ಮನಿಗ್ ಹೋಗಿ ನಾಷ್ಟಾಗ ಮಾಡ್ತಾರಿ, ಗಂಡಾಗ ಒದರ್ತಿರ್ತಾರ, ಎದಕ್ಕ ತಿಂತಿ ಇಷ್ಟ್ ಜಲ್ದಿ ಹೋಗ ಮತ್ತ ಫ್ಯಾಕ್ಟ್ರಿ ಒಳಗ ಏನ್ರ ಮಧ್ಯಾಹ್ನ ಕೊಡ್ತಾರು ಅಲ್ಲೇ ಹೊಟ್ಟಿ ತುಂಬಾ ಎರಡ್ ಸರಿ ತಿಂದ್ಬಿಡು, ಮತ್ತ ಮುಂಜಾನೆ ಎದಕ್ ರೊಕ್ಕ ಹಾಳ್ ಮಾಡ್ತಿ ಅಂತ ಬೈತಿರ್ತಾರ.
ಯವ್ವ ಪಾತಕ ಗಂಡಗ ಮಧ್ಯಾಹ್ನ ಅಡ್ಗಿ ಕೊಡ ಫ್ಯಾಕ್ಟ್ರಿ ಸಿಕ್ಕಿದ್ದ ಬೇಷ್ ಅಂತ ತಿಳ್ಕೊ ನೀನ. ಇಲ್ಲಾರ ಇದ್ರ ಕೈಯಾಗ ಯಾವಾಗ ಜೀವಂತ ಇರ್ಬೇಕು ಬೇ ಅವ. ಅಲ್ಲ ಲಕ್ಷ್ಮಕ್ಕ, ದುಡದು ಪಗಾರ ನೀನು ಕೊಡ್ತೇವನ, ನಮ್ಮ ಮನೆಗೆ ಹೋಯ್ತೇವಿ. ಮುಂಜಾನೆ ಎದ್ದು ನಾಲ್ಕು ರೊಟ್ಟಿ ಬಡ್ಕೊಂಡು ಒಟ್ಟು ಪಲ್ಯ ಮಾಡ್ಕೊಂಡ್ ಬರಾಕ್ ದಾಡೇನ್ ಬೇ? ಹಾ, ಆಕಿ ತರ್ತಾಳ ಈಗ ತರ್ತಾಳ ಅಂತೆ ಮಂದಿದ ಬರೇ ನೋಡ್ಕೊಂತ ಕುಂತ್ರ ನಡಿತೈತನ. ಈ ಕೆನ್ಕುರ ಅದಾಳ ಆಕಿ ಊರ್ ಭೋಸಡಿ ರೇಣಿ ಆಟ ಇಟ ನೀರ ಮುಣಗಾಕಿ ಅಲ್ಲಿ ಮಿಂಡ್ರಿ. ಏನಂದಿ? ನಾಲ್ಕು ರೊಟ್ಟಿ ಬಡ್ಕೊಂಡು ಪಲ್ಯ ಮಾಡ್ಕೊಂಡ್ ಬರ್ಬೇಕಾ? ಏನ ನಿನ್ನಂಗ ನಿಸರಿದ್ದ ಕೆಲ್ ನಾನ ನನವು ಹಳೇವು ರೊಟ್ಟಿ ನೋವು ಅದಾವ. ಅದಕ್ಕ ನಾ ಏನ ಒಂದ ನಮ್ನಿ ತರುದಿಲ್ಲ. ಒಂದಿನ ಚುಮ್ಮರಿ ಅವಲಕ್ಕಿ ಹಂಗ ತರ್ತರ ಮಾಡ್ಕೊಂಡ್ ಬರ್ತಾನಿ. ತರ್ತರ ಮಾಡ್ತಾಳ ಐಕಿ ಲಕ್ಷ್ಮಕ್ಕ. ಯಾ ಕಾಲಕ್ಕ ಯಾ ತರ ತರ ಮಾಡಿದ್ಲ ಇವ ಐಕಿ. ಅಲ್ಲ ರೀ ಮೀನಾಕ್ಷಿಂದು ಅಕ್ಕ, ಮತ್ತ ಉಳ್ದಿದ್ದ ಬಳದಿದ್ದ ಮಂದಿಗ ಕೊಟ್ಟಿದ್ದ ಅದನ್ನ ಪ್ಲಾಸ್ಟಿಕ್ ಹಾಳೆ ಕಟ್ಕೊಂಡ್ ಬರ್ತಾರು. ಮತ್ತ ಅದ ನಮಗ್ ತಿನ್ನಾಕ್ ಕೊಟ್ಟ ತಾವ ನಮ್ದ ರೊಟ್ಟಿಗ ಬುತ್ತಿಗ ತಿಂತಾರ. ಇಷ್ಟ ಮಾಡಿ ಕ್ಯಾಸ ಮತ್ತ ತರ್ತರ ಮಾಡ್ಕೊಂಡ್ ಬರ್ತೇನಂತ ಹೇಳಾಕ್ ಕುಂತಾರು. ಹ್ಞೂನ್ರಿ ಪತಕರ, ಹಾ ಹೆಚ್ಚಿನ ಪಾರ ಹೋದ ಬಿಡ್ರಿ ಈಕಿ. ಏನ್ರಿ ತೀರ ಗೊತ್ತಾಗೋದಿಲ್ಲ? ಮಂಗಳವಾರ ಶುಕ್ರವಾರ ಎಲ್ಲ ಗುಡಿ ಅಡ್ಡಾಡಿರ್ತಾಳ. ಗುಡಿಯಾಗ ಒಂದೊಂದ್ ಬಾಳೆಹಣ್ಣು ಕೊಟ್ರಂದ್ರ ಅವ ಎರಡ್ ಬಾಳೆಹಣ್ಣು ಇಟ್ಕೊಂಡ್ ಬರ್ತಾಳ ನೋಡು, ಮತ್ತೊಂದ್ ಏನೇನು ಇಲ್ಲ. ಅದೊಂದ್ ಒಣ ಚುಮ್ಮರಿಗೆ ಎಣ್ಣೆ ಕರ ಕಲಸ್ಕೊಂಡ್ ಬರ್ತಾಳ. ಏನಪ್ಪಾ ಅಂದ್ರ ಅವು ಬಿಳೆ ದಪ್ಪನ ಅವಲಕ್ಕಿನ ತೋಸ್ಕೊಂಡ್ ಅದ್ರಾಗ ಒಟ್ಟು ಶೇಂಗಾ ಚಟ್ನಿ ಇಟ್ಕೊಂಡ್ ಬರ್ತಾಳ. ಹಾ, ಏನ್ ಕಟ್ಕೊಂಡ್ ಬಂದ್ ಬಕ್ವರ್ ಬಿದ್ದ ಅನ್ನರಂಗ ಜಂಬ ಕಚ್ಕೊಂತಾನವ ಈಕಿ ಜಿಬ್ಬ ಪಾರಿ. ಅಲ್ಲೇ ಪಾರಿ, ಒಪ್ಪತ್ತು ಗಿಪ್ಪತ್ತಿದ್ದಾಗ ರೊಟ್ಟಿ ಗಂಟೆ ಬಿಟ್ಟು ಬಂದಿರ್ತೇವ. ಹಾ, ನೀ ಅದನ್ನ ಒಂದ್ ಇದನ್ ಮಾಡ್ಕೊಂಡ್ ಕುಂತ್ರ ಬೇ. ನೀನು ಏನಾರ ತುಂಬ ನಾಳೆ ಒಟ್ಟು ನಿಂದ ಮತ್ತೊಬ್ರಿಗೆ ಕೊಡು, ಅವ್ರದ್ದು ನೀಸ್ಕೊಂಡ್ ತಿನ್ನ ಅಂದಕ ಸಾರ್ಥಕ ಆಕತಿವ. ಅಂದ್ರ ಲಕ್ಷ್ಮಕ್ಕ ನೀ ಹೇಳೋ ಅರ್ಥೇನ ಬರೇ ನಿಮ್ದ ಉಂಡ್ ಹೋಕ್ಕನ ನಾನು? ನಾಚಿಗೇಡಿ ಮೂಳಿ ದಿನಾ ಅವ್ರದ್ದು ಇವ್ರದ್ದು ಎಲ್ಲಾರ್ದು ಒಂದೊಂದ್ ರೊಟ್ಟಿ ಇಸ್ಕೊಂಡ್ ತಿಂತಾಳ. ಹಾ, ಮತ್ ನಿಮ್ದ ಇಸ್ಕೊಂಡ್ ತಿಂತಾನ ಅಂತ ನೋಡಿ ಯಾವ ಬಾಯಿಲೆ ಮಾತಾಡ್ತತನವ ಇದೆ ಜಿಬ್ ಮೂಳಿ. ಯವ್ವ ಈ ಪಾರಿಗಾದ್ರೂ ಹೊಟ್ಟೆ ಹೊರಗೆ ಹೋಗ್ಬೇಕು, ಮಟ್ಟಿ ಮನಿಗ್ ಬರ್ಬೇಕು ನೋಡುವ. ಹಾ, ಒಂದ್ ಏನೇನೇನೇನೇನು ಕಟ್ಕೊಂಡ್ ಬರೋದು ಗೊತ್ತಿಲ್ಲ. ಇವತ್ ಒಂದಿನ ರೊಟ್ಟಿ ಗಂಟು ಬಿಟ್ಟು ಬಂದನಿ. ಯವ್ವ ನೋಡಿ ಕಿರಣ್ ಚಂಡಿ ಅವತಾರ ಆಗ್ಯಾಳ. ಪರಕ ಹೋಗ್ಲಿ ಬಿಡ ಯವ್ವ, ನಾ ಚಪಾತಿ ಕಟ್ಕೊಂಡ್ ಬಂದೇನಿ, ಎರಡ್ ಚಪಾತಿ ಕೊಡ್ತೇನೆ ಬಿಡು ಹೋಲತ್ತಾಗ. ಪರಂದಕ್ಕ ನಮ್ದಕ್ಕ ಬಿರಂಜನಿ ಅನ್ನಾಗ ಮಾಡ್ಕೊಂಡ್ ಬಂದೇನ್ ಬಿಡ್ರಿ, ಮತ್ತೆ ಊಟ ಮಾಡ್ರಿ ಏನಾಗಂಗಿಲ್ಲ. ಯವ್ವ ನಾ ಅಂತೂ ನನಗೆ ಎರಡು ರೊಟ್ಟಿ ತಂದೇನವ, ಏನ ನಾನು ಎರಡು ರೊಟ್ಟಿ ನಾ ತಿಂತಾನಿ. ನಿಂದ ಬೇಷೈತೆ ಮೀನಾಕ್ಷಿ? ಹಾ, ಎರಡ್ ಚಪಾತಿ ಕೊಟ್ರ ಹೊಟ್ಟೆ ತುಂಬಕಲ್ವೇ? ಅರ ಹೊಟ್ಟಿ ಉಂಡು ಮನೆಗೆ ಹೋಗ್ಲೇನ್ ನಾನು? ಪಾತಿ ಒಂದಿಟ್ ಬಿರಂಜನ ಕೊಟ್ಟಿ ಏನ ಆದಿತ್ಯನ? ಹೊಟ್ಟೆ ತುಂಬ ಉಂಡ್ಲಿಕ್ರ ಕೈಕಾಲನ್ ಕಸು ಹೊಕ್ಕಾವ. ಅದ್ರ ಬೇರೆ ಮುಂಜಾನೆನು ಏನ್ ತಿಂದಿಲ್ಲ ಯವ್ವ. ಹಾ, ಒಮ್ಮೆಕ್ಲೆ ಮಧ್ಯಾಹ್ನ ಎರಡ್ ಚಪಾತಿ ಯಾವ ಮೂಲಿಗೆ ಹತ್ತಬೇಕ? ಯವ್ವ ರೇಣಿ ಕದ್ದು ಹೋಳ್ಗೆ ಕೊಟ್ರ ಬೆಲ್ಲ ಇಲ್ಲ ಇದ್ರಾಗ ಅಂದ್ರಂತ. ಯವ್ವ ಆ ಜಾತಿ ಕಿದಾವಣಿಕಿ ಪಾರಿ. ಲಕ್ಷ್ಮಕ್ಕ ಪಾರ ಒಂದು ಒಲಿ ಉರಿ ಮಾಡಿ ಎಷ್ಟ್ ದಿನ ಆತ ಏನ ಇಷ್ಟು ದಪ್ಪ ಮಣ್ಣು ಕುಂತತ್ ನೋಡು ಅಂತದು. ಯವ್ವ ಎಷ್ಟಂತ ಮಂದಿ ಮನೆ ಇಸ್ಕೊಂಡ್ ತಿಂತಿದ್ದಾಳಿಕಿ. ಹಾ, ಗಳಿಸಿ ಗಂಗಾವನ್ ಕುಂದ್ರಿಸಿ ಯಾರಿಗೀಡು ಮಾಡ್ತಿದ್ದ ಅಂತ ನಾನ. ಅದೇನ ಅಂದ್ರಲ್ವೇ, ಎತ್ತಿನ ದಾನಕ್ ಕೊಟ್ರ ಎತ್ತಿನ ಹಲ್ ನೋಡಿದ್ರಂತ ಯವ್ವ, ಆ ಜಾತಿ ಕಿದಾಳಿಕಿ. ಅಲ್ರಿ ಪರಕ್ಕ, ನಾನು ಹೊಟ್ಟಿಗಟ್ನ ಕಟ್ಕೊಂಡ್ ಬಂದೆ ನಾಲ್ಕು ಚಪಾತಿ, ಅದ್ರಾಗ ಎರಡ್ ಕೊಡ್ತೇವಂದ್ರ ಪುಣ್ಯ ಅಲ್ಲ ನಿಮ್ದು. ಹ್ಞೂನ್ರಿ ಪರಂದಕ್ಕ, ಮತ್ತೆ ಸ್ವಲ್ಪ ಅನ್ನಕ ಕೊಡ್ತೇವಿ, ಅಷ್ಟು ಉಂಡು ಹೋಗಿ ಮನಿಗೆ ಹೋಗಿ ಅಡ್ಗೆ ಮಾಡ್ಕೊಂಡು ಉಣ್ಬೇಕ್ರಿ ಮತ್ತ. ಯವ್ವ ಮೀನಾಕ್ಷವ, ಸುಮ್ನೆ ನನಗ ಚಪಾತಿ ಕೊಟ್ಟು ಬಿಡು, ಅನ್ನಪನ್ನ ಉಂಡ್ರ ನನ್ನ ಕೈಕಾಲ ಶಕ್ತಿ ಬರುದಿಲ್ಲ ಯವ್ವ. ನೀನು ಪಾತವ ಬಿರಂಜನಿ ಉಂಡ್ರಿ ಇಬ್ಳಾರು ಕೂಡಿ. ಹಾ ಹ್ಮ್ ಆತ್ ತಗೋ ಪರಕ್ಕ, ಕೊಡ್ತಾನಂತ ನಿನಗ. ಅರೆ ಅಲ್ಲಾಗೆ ಎಲ್ಲಾರು ಸುಧಾರ್ಸಾಕ್ ಕುಂತಾರು ಊರೊಳಗ, ಮತ್ತೆ ಈ ಕಂಜೂಸ್ ಪಾರಂದೊಕ್ಕ ಯಾವಾಗ ಸುಧಾರಿಸ್ತಾರೋ ಗೊತ್ತಾಗಂಗಿಲ್ಲ. ಲಕ್ಷ್ಮಕ್ಕ ಬೆರಳು ಕೊಟ್ರ ಹಸ್ತನ ನುಂಗ ಬೆಂಡ್ಲದಾವ ಈಕಿ ಪಾರಿ. ಹೋಗ ನೀನ ಹೋಗು ನೋಡಲೆ, ಯಾವ ಬಾ ಇಟ್ಕೊಂಡು ನಾಲ್ಕು ಚಪಾತಿ ಕೇಳ್ತಾನು ಮೀನಾಕ್ಷಿ ಹೋಗ. ಹ್ಞೂ ರೇಣಿ, ಅದ ಅತ್ತಿ ಕೈಯಾಗ ಅಳತಿಲೆ ಹಿಟ್ಟು ಅಳತಿಲೆ ಅಕ್ಕಿ ಕೊಡ್ತಾಳ, ಅದನ್ನ ಈಟ್ರಾಗ ಈಟ್ ಮಾಡಿ ಕಟ್ಕೊಂಡ್ ಬಂದತಿ. ಅದನ್ನ ಹೊಳ್ಳಿ ಇದು ಈಸ್ಕೊಂಡ್ ತಿನ್ನೋದು ನೋಡಿದ. ಅದಕ್ಕಿಂತ ಅವ್ರ ಅತ್ತಿಕ್ಕಿಂತ ಈದ್ ಕಣಗೇಡಿ. ಅಲ್ಲ ಪರಕ, ಮಕ್ಕಳು ಅರಮುದಕ್ರಾದ್ರ ಹಾ ಧಾಡೆನ್ ಬಿ ಒಂದ್ ಎಂತದ್ರ ಕನ್ನೆ ಹುಡುಕಿ ಮದ್ವಿ ಮಾಡಾಕ. ತಣ್ಣಗ ಸೊಸ್ತ್ಯಾರ ರೊಟ್ಟಿ ಬಡದು ಎರಡ್ ರೊಟ್ಟಿ ಕಟ್ತಾರ ಹೊಲಕ್ಕ. ಅಯ್ಯ ಬೆಂಡ್ಲಿ ಗಟ್ಟಿ ಬೆಂಡ್ಲಿ, ಬೆಂಡ್ಲಿಂದ ಬುದ್ಧಿ ಹೇಳ್ಸ್ಕೊಳ್ಳೋದು ಹರ್ಕತ್ ನನಗಿಲ್ಲ. ಏನ ಬಂದಾಗ ಬರ್ತಾ ಸಸಿ, ಕಟ್ಟದಾಗ ಕಟ್ಟತಾಳ, ತಿನ್ನುವಾಗ ತಿಂತಾನಿ. ಈಗ ಸಸಿ ಇಲ್ಲಿ ನೋಡು, ಅದಕ್ಕೇನ್ ಮಾಡ್ಬೇಕು? ಹಾ, ಅದಕ್ಕೇನ್ ಮಾಡ್ಬೇಕಂದ್ರ ಬಗ್ಗಸಿ ಮಾಡಿ ಕಟ್ಕೊಂಡ್ ಬರ್ಬೇಕು. ಬಗ್ಗಸಿ ಮಾಡಿ ಕಟ್ಕೊಂಡ್ ಬರಾಕ ನನ್ನ ನಡ ಕೈ ಕಾಲು ಬಗ್ಗದಿಲ್ಲ. ಅದ ದಾರ್ಯಾಗ ಒಂದ್ ರೂಪಾಯಿ ಎಂಟಣೆ ಬಿತ್ತಂದ್ರ ತಗೊಳಕ ಗಬಕ್ಕನ ಬಗ್ತೈತೆ ನಡ. ಯಾಕ ಬೆಂಡ್ಲಿ, ಮುಂಜಾನೆ ಎದ್ದ ಯಾವಕ್ಕಿ ಮೆಸೇಜ್ ನೋಡ್ ಬಂದಿ? ಜಗಳ ಸಿಕ್ಕಿಲ್ಲ ನಿನಗ? ಯಾಕ್ ಜಗಳ ಸಿಕ್ಕಿಲ್ಲ ಯವ್ವ? ಬರ ಮಟನು ನಮ್ಮ ಅತ್ತಿ ಕೂಡ ಹಾಕಾಡ ಬಂದೇನಿ. ಊರು ಬೆಂಡ್ಲಿ ಅಂತ ಅತ್ತಿದ್ದ ಇಷ್ಟು ಉರ್ತಾವಳಿ ಐತ್ ನಿಂದ. ಬಗಾನ ಸಮದು ಅತ್ತಿ ಕುಡಿದ್ರ ಏನೇನ್ ಯಾರ್ಯಾರ ಹರ್ಕೊಂಡ್ ತಿಂತಿದ್ದೆ ಏನ ಮಿಂಡ್ರಿ? ಅಲ್ಲ ಪರಕ್ಕ, ಬಡ ಬಡ ಮಕ್ಕಳಿಗೆ ಮದ್ವಿ ಮಾಡ, ಆಮೇಲೆ ಸಸ್ತ್ಯಾರಿಗೆ ಮಿಂಡ್ರಿ ಕುಂಡ್ರಿ ಅನ್ಕೋಂತ ಕುಂದ್ರುವಂತಿ. ಅಯ್ಯ ನನ್ನ ತಲಿನ ಲಕ್ಷ್ಮಕ್ಕ, ನಾವೊಂದು ವಿಚಾರ ಹೇಳಾಕಂತ ಹೇಳಿ ನೆನಪು ಮಾಡ್ಕೊಂಡೇನು ಆಗಲಿಂದ ಮತ್ತು ದ್ಯಾಸ ಹಾರ್ತಿದ್ ನೋಡುವ. ಅದೇನಂದ್ರೆ, ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.